ಎಲ್ಲದೂ ಹೌಸ್ಫುಲ್ ಆಗಿದೆ. ಆ, ಊಟನೂ ಮಾಡಕ್ ಟೈಮ್ ಲೈಕ್ ಫುಲ್ ಫಾಸ್ಟ್ ಫಾಸ್ಟಾಗಿ ತಿನ್ಕೊಂಡು ಥಿಯೇಟರ್ ವಿಸಿಟ್ಸ್ ಅಂತೆಲ್ಲ ಬರ್ತಾ ಇರೋದು. ಎಕ್ಸ್ಪೀರಿಯನ್ಸೇ ಬ್ಯೂಟಿಫುಲ್ ಆಗಿದೆ. ಎಷ್ಟೋ ವರ್ಷದ ಕನಸಿದು ಇವತ್ತು ನನ್ಸಾಗ್ತಾ ಇದೆ. ಸೊ ಇವತ್ತು ನಾನು ಮಾತಾಡೋಕ್ಕಿಂತ ಜಾಸ್ತಿ ನೋ ಆ, ಅಭಿ ಏನು ಆಡಿಯನ್ಸ್ ಮಾತಾಡಬೇಕು. ಸೊ ಅವರು ಡೆಫಿನೆಟ್ಲಿ ಥಿಯೇಟ್ರಲ್ಲಿ ಅವ್ರು ನಗೋದ್ರ ಮೂಲಕನೇ ಅವ್ರು ಹೇಳ್ತಾ ಇದ್ದಾರೆ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಪಂಚ್ ಡೈಲಾಗ್ಲು, ಆ ವಿಸಿಲ್ಸು, ಆ ಸೌಂಡು ಎಲ್ಲ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ನನಗೆ ಆಸ್ ಅನ್ ಆಡಿಯನ್ಸೇ ಖುಷಿ ಆಗ್ತಾ ಇದೆ. ಆ, ದ್ವಾಪರ ಹಾಡೆಲ್ಲ ಬಂದಾಗ ಡಾನ್ಸ್ ಮಾಡ್ತಾ ಇದ್ರು ಸ್ಟೇಜ್. ಲೈಕ್ ಆ ರೆಸ್ಪಾನ್ಸೇ ಕ್ರೇಜಿ. ಲೈಕ್ ಟ್ರೇಲರ್ ಬಿಟ್ಟಿಲ್ಲ, ಟೀಸರ್ ಬಿಟ್ಟಿಲ್ಲ, ಸುಮ್ಮನೆ ಸಾಂಗ್ ಬಿಟ್ಬಿಟ್ರು ರಿಲೀಸ್ ಮಾಡಿಬಿಟ್ರು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ we have proved ಅನ್ಸುತ್ತೆ ಡೈರೆಕ್ಟರು ರಾಜು ಸರು. ಸೊ ಸಿನಿಮಾ ಅಂತೂ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ಬಂದು ಆ, ಇನ್ನೂ ಸಿನಿಮಾನ ಯಶಸ್ವಿಯಾಗಿ ಗೊಳಿಸ್ಬೇಕು ಅಂತ ಕೇಳ್ಕೊತೀನಿ. ಮಾಧ್ಯಮದವರಿಗೆ ಫಸ್ಟ್ ಆಫ್ ಆಲ್ ನಿಮ್ಗಳಿಗೆ thank you so much. ಈಗ ಬಂದು ಕವರ್ ಮಾಡಿ ಇದನ್ನ ಜನ ಇಷ್ಟಪಡ್ತಿದ್ದಾರೆ ಅಂತ ಇನ್ನಷ್ಟು ಜನಕ್ಕೆ ತಲುಪಿಸೋ ಕೆಲಸ ಮಾಡ್ತಿದ್ದೀರಾ. Thank you. ಅದೇ ನಂದು ಎರಡು ಶೇಡ್ ಬರುತ್ತೆ. ಫಸ್ಟ್ ಹಾಫಲ್ಲಿ ಒಂದು ಶೇಡು, ಸೆಕೆಂಡ್ ಹಾಫಲ್ಲಿ ಒಂದು ಶೇಡು. ಸೊ ಎಲ್ಲ ಥರದ ಜನಕ್ಕೂ ಕನೆಕ್ಟ್ ಆಗುವಂಥದ್ದು. ಸೊ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಆ, ನೋಡ್ಬೇಕಿನ್ನ ಏನೇನಾಗುತ್ತೆ. I am looking forward to. ಅದಕ್ಕೆ ಥಿಯೇಟರ್ ವಿಸಿಟ್ ಆಗ್ತಾ ಇದ್ದೀನಿ. ಜನರು ಏನು ಹೇಳ್ತಿದ್ದಾರೆ, ಪಾಸಿಟಿವ್ ಅವ್ರ ನೆಗೆಟಿವ್ ಕೇಳಿಸ್ಕೊತಾ ಇದ್ದೀನಿ. ನೆಗೆಟಿವ್ ಇಲ್ಲಿ ತನಕ ಕೇಳಲಿಲ್ಲ. Everything is positive, so ಖುಷಿ. Song was a invitation. ಇನ್ನೊಂದು ಆ ಎಕ್ಸ್ಪೆಕ್ಟೇಷನ್ಸ್ ಆ್ಯಂಡ್ ಕ್ಯೂರಿಯಾಸಿಟಿ ಇಟ್ಕೊಂಡೇ ಥಿಯೇಟ್ರಿಗೆ ಬರಲಿ ಅನ್ನೋದು ಡೈರೆಕ್ಟರ್ ಅವರ ಇದಾಗಿತ್ತು. ಇನ್ಫ್ಯಾಕ್ಟ್ ದ್ವಾಪರ ಹಿಟ್ಟಾಕಿನ ಮುಂಚೆನೇ ಅವ್ರು ಹೇಳಿದ್ರು ಟ್ರೇಲರ್ ಆ್ಯಂಡ್ ಟೀಸರ್ ರಿಲೀಸ್ ಮಾಡಲ್ಲ ಅಂತ. ಸೊ ಅದು ಒಂದು ಸರ್ ಸರ್ಪ್ರೈಸ್ ಆಗಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಕೊಟ್ಟಾಗ ಗಿಫ್ಟು ಇನ್ನೂ ಖುಷಿ ಆಗುತ್ತೆ. ಸೊ ಇವತ್ತು ರೆಸ್ಪಾನ್ಸ್ ಗೊತ್ತಾಗ್ತಾ ಇದೆ, ಇನ್ಫ್ಯಾಕ್ಟ್ ಅದು ವರ್ಕ್ ಆಗಿದೆ ಅಂತ. ಇನ್ನೂ ಅವ್ರ ಹತ್ರ ಮಾತಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಲೈಕ್ ಅವ್ರು ನೋಡಿದ್ರು, ಆಮೇಲೆ ಫುಲ್ಲು ಜನ ಅವ್ರ ಹತ್ರ ಮಾತಾಡ್ಸ್ಕೊಂಡಿದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಕೇಳ್ಬೇಕು. But definitely they are all happy. ಆ ರೆಸ್ಪಾನ್ಸ್ ಅಂದರೆ ಜನರು ರೆಸ್ಪಾನ್ಸ್ ಕೊಡ್ತಾ ಇದ್ರಲ್ಲ, ಅದನ್ನ ನೋಡಿ everybody is very happy. ಕ್ಲೈಮ್ಯಾಕ್ಸಲ್ಲೂ ಅಷ್ಟೇ, ಆ ಕ್ಲೈಮ್ಯಾಕ್ಸ್ ಬರಬೇಕಾದ್ರೆ ಆ ಒಂದು ಸೌಂಡು ನಿಜವಾಗ್ಲೂ ಎಷ್ಟೋ ದಿವಸಗಳಾಗಿತ್ತು ಈ ಥರದೊಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಪಡಿದೆ. ಸೊ ಇವತ್ತು ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. I am really very happy. ಖುಷಿ ಆಗುತ್ತೆ. ಇದು ನನ್ನ ಸಿನಿಮಾ ಅನ್ನೋದಕ್ಕಿಂತ ಒಂದು ಕನ್ನಡ ಸಿನಿಮಾ ಆಗಿ ಇಷ್ಟು ಓಪನಿಂಗ್ ಪಡೆದಿದೆ ಅನ್ನೋದು ಆ, ಕನ್ನಡಿಗರಾಗಿ ನಮಗೊಂದು ಖುಷಿ ವಿಚಾರ. ಎಲ್ಲರೂ ಅಂದರೆ ಎಷ್ಟೋ ದಿವಸಗಳಿಂದ ಲೈಕ್ ಅಯ್ಯೋ ಜನ ಬರ್ತಾ ಇಲ್ಲ ಅಂತ ಒಂದು ಕೊರಗಿತ್ತು. ಬಟ್ ಇದು ನನ್ನ ಸಿನಿಮಾ ಆಗಿರೋದು ಇನ್ನಷ್ಟು ಖುಷಿ ಇದೆ. ಬಟ್ ಇನ್ನು ಅಷ್ಟು ಕನ್ನಡ ಸಿನಿಮಾಗೂ ಇದೇ ಥರ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you so much. Thank you.